ಹಲೋ.
ಹಲೋ.
ಹೇಳ್ರಿ.
ವೇಚ್ ಅವರೇ, ನಮಸ್ಕಾರ. ನಾ ಮಲ್ಲಿಕಾರ್ಜುನ್ ಪಗಡೆ ಇದ್ದೀನಿ ರೀ, Kalyan Karnataka news channel editor.
ಹೇಳ್ರಿ ಮಲ್ಲಿಕಾರ್ಜುನ ಅವ್ರೆ.
ಸಾಹೇಬ್ರೆ, ಇಲ್ಲಿ ಕಲ್ಲಂಗರ್ಗ ಆಸ್ಪತ್ರೆಗೆ ಬಂದಿದ್ದೆ, ಜನ ಸೇರ್ಕೊಂಡಿದ್ದಾರೆ. ಬೆಳಗ್ಗೆ 11 ಗಂಟೆಗೆ ನಂಗೆ ಇವ್ರು ಕಾಲ್ ಮಾಡಿದ್ದಾರೆ. ಅಲ್ಲಿ ತನಕ ಡಾಕ್ಟರ್ ಇಲ್ಲ. ನಿನ್ನೆ 1 ಗಂಟೆ ತನಕ ಯಾರು ಡಾಕ್ಟರ್ ಇಲ್ಲ ಅಂತ. ಇಲ್ಲಿ ಕೇಳಿ, ನೀವು ಒಳ್ಳೆಯವರು, ಚೆನ್ನಾಗಿ ಕೆಲಸ ಮಾಡಿದೀರಿ.
ಹಾ ಹಾ ಎಸ್.
ಇಷ್ಟು ಜನ ಹೇಳ್ತಿದ್ದಾರೆ ಇವ್ರು ಬರೋದೇ ಇಲ್ಲ ಅಂತ, ಮತ್ತೆ ಅವರಿಗೆ ಇವರೆಲ್ಲರೂ ದುಶ್ಮನ್ ಇದ್ದಾರೆ ಅಂತ ಉತ್ತರವನ್ನ ನೀಡ್ತೀರಿ. ಇದು ನಿಮ್ಮ ಮೆಂಟಲಿಟಿಗೆ ಹಿಡಿದಿರ್ತಕ್ಕಂಥ ಕೈಗನ್ನಡಿ ಅಲ್ವಾ?
ಇಲ್ಲ ಇಲ್ಲ, ದುಶ್ಮನ್ ಇಲ್ಲ, ದುಶ್ಮನ್ ಇಲ್ಲ, ಇವ್ರು ನಮ್ದು ದುಶ್ಮನ್ ಇಲ್ಲ, ಏನಿಲ್ಲ.
ಏನ್ ಹೇಳಿದ್ರಿ? ಇನ್ನಾಗ ಏನ್ ಹೇಳಿದ್ರೆ ಇರಬಹುದು ಅಂತ ಉತ್ತರ ಹೇಳಿದ್ರು ರೀ ಮೇಡಮ್ ಅವರೇ.
ದುಶ್ಮನ್ ಯಾರು ಇಲ್ಲ ನಮ್ದು.
ಈಗ ಇದಕ್ಕೂ ಮುಂಚೆ ಹೇಳಿದ್ರೆ ಇಲ್ವೋ, ಇವ್ರೇನ್ ದುಶ್ಮನ್ ಇದಾರೆ ಅಂತ ಕೇಳಿದ್ರೆ ಇರಬಹುದು ಅಂತ ಹೇಳ್ತೀರಿ.
ಹಾ, ಇವ್ರು ಈ
ಮನ್ಯಾಗ ದೇವ್ರು ಹೆಂಗಿರ್ಲ ಹಂಗ ಮನ್ಯಾಗ ಇರಾರಿಲ್ಲ, ಹಂಗ ಮನ್ಯಾಗ ಇವ್ರು ಇರಾರಿಲ್ಲ. ಈ ಎಲ್ಲರೂ ಅವ್ರ ಬಗ್ಗೆ ಮನ್ಸ್ ಬಂದಂಗ ಬರ್ತಾರ, ಮನ್ಸ್ ಬಂದಂಗ ಹೋಗ್ತಾರ.
ಏನಾದ್ರೂ ಉತ್ತರ ಇದೆನಾ ಮೇಡಮ್ ಅವರೇ ನಿಮ್ಗೆ ನಿಮ್ಮ ಹತ್ರ?
ಇಲ್ಲ ಇಲ್ಲ,
ಹಾ
ಸುಂಬಾಡ್ ಸುರೇಶ್
ಸುಳ್ಳದ ಅದು.
ಹಾ ಇವ್ರೇ ಊರವರೇ ಸುಳ್ಳವ್ರ ಸುಳ್ಳಿದಾರ?
ಸುಂಬಾಡ್ ಸರ್ ಇದ್ದಾಗ
ನಿಮ್ ಜೊತೆಲಿ ಏನಾದ್ರೂ ವೈಯಕ್ತಿಕವಾಗಿ ಸಮಸ್ಯೆ ಇದೆನಾ?
ನಾನು ಸರ್.
ನಿಮ್ ಮೇಲೆ ಏನೋ ದ್ವೇಷ ಇದೆನಾ ಇವ್ರದ್ದು?
ಇರ್ಬಹುದು ಏನು.
ಹಾ, ದ್ವೇಷ ಇದೆನಾ ಇವ್ರದ್ದು ಎಲ್ಲರದು? ಆಸ್ಪತ್ರೆಯವರೆಲ್ಲರ ಸಮಸ್ಯೆ ಹೊತ್ಕೊಂಡು ನಿಮ್ಮ ಹತ್ರ ಬರ್ತಾರ್ರಿ, ದ್ವೇಷ ಇದೆ ಅಂತ ಹೇಳ್ತೀರಿ ಅಂದ್ರೆ ಹೆಂಗ್ರಿ ಮೇಡಮ್ ಅವ್ರೆ ಇದು?
ಅವ್ರು 24 ಅವರ್ಸ್ ಇರ್ಬೇಕಂತ ಆದೇಶ ಅದ.
ಇರ್ಬೇಕಂತ ಐತಿ. ಹಾ
ಯಾವ ಡಾಕ್ಟರ್ ಇಲ್ಲ, ಕಾಂಪೌಂಡರ್ ಇಲ್ಲ, ಪ್ಯೂನ್ ಬಿ ಬರೀ ಕೀಲಿ ಇದೆ.
ಹಾ, ಮುಂದೆ ಏನ್ ಮಾಡಿದ್ರಿ ಮತ್ತೆ? ಬೇರೆ ಕಡೆ ಹೋದ್ರಿ ಹಾಸ್ಪಿಟ್ಲಿಗ?
ಮತ್ ಪ್ರಿಯಾಂಕಾ ಸಾಬ್ರಿಗೆ ಮಾತಾಡಿದ್ರಿ.
ಹಾ ಹಾ
ಮಾತಾಡಿದ ಮ್ಯಾಗ ಅವ್ರು DHO ಮಾತಾಡ್ರ.
ಹ್ಮ್
ಅವಾಗ ಒಂದ್ 10-15 ನಿಮಿಷನಾಗ ಮತ್ತೆ ಗುಲ್ಬರ್ಲಿಂದ ಓಡ್ ಬಂದು ಮತ್ತೆ ಇಲ್ಲಿ ತೆರೆದು ಇದು ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಹಾ.
ಬಂದಿದೇವ್ರಿ, ಆರಾಮಿಲ್ಲತ್ ಬಂದಿದ್ದೇವು.
ಹಾ ರೀ. ಏನಾಗ್ಯದ್ರಿ ಅಕ್ಕೋರ ನಿಮಗ?
ಕೈ ಕಾಲ್ ಹರಿಯದ್ರಿ, ಟಂಕ ನೈಯೋದು, ತಲಿ ಹುಡಿಯೋದ್ರಿ, ಸುಸ್ತಾಗೋದು, ಬೆವ್ರ್ ಬರೋದು, ಇಷ್ಟು ಆತದ್ರಿ.
ಹಾ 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 ಯಾವಾಗ ಬಂದಿರ ಅಕ್ಕೋರ ನೀವು? ನಿನ್ ಬಂದಿರಿ?
ಹಿಂದೆ ಬಂದಿದೇವ್ರಿ.
ನಿನ್ನ ಇದ್ದುರ್ರಿ?
ಇದ್ದಿದ್ದಿಲ್ರಿ.
ಎಷ್ಟಕ್ ಬಂದಿರಿ ನೀವು ನಿನ್ನೆ?
ನೀನ್ 10ಕ್ಕೆ ಬಂದೀವ್ರಿ.
ಗ್ರಾಮೀಣ ಭಾಗದಲ್ಲಿ ಆಸ್ಪತ್ರೆಗಳು ಇರೋದ್ಯಾಕೆ ಅಂತ ಕೇಳಿದ್ರೆ, ಗ್ರಾಮೀಣ ಭಾಗದಲ್ಲಿ ಬದುಕ್ತಾ ಇರತಕ್ಕಂತ ಸಾವಿರಾರು ಜನರಿಗೆ ಸಮಸ್ಯೆಯನ್ನ ಬಗೆಹರಿಸೋದಕ್ಕೆ. ಇದು ಕಲಬುರಗಿ ಏನ್ ಗ್ರಾಮೀಣ ಕ್ಷೇತ್ರದಲ್ಲಿರ್ತಕ್ಕಂಥ ಒಂದು ಕಲ್ಲಂಗರ್ಗ ಗ್ರಾಮದಲ್ಲಿರ್ತಕ್ಕಂಥ ಪ್ರಾಥಮಿಕ ಆರೋಗ್ಯ ಕೇಂದ್ರ. ಬೆಳಗ್ಗೆ 11 ಗಂಟೆಗೆ ನಂಗೆ ಇಲ್ಲಿ ಕಾಲ್ ಬರುತ್ತೆ. ಇಲ್ಲಿ ಇರ್ತಕ್ಕಂಥ ಪೇಷಂಟ್ಗಳು ಬೆಳಗ್ಗೆಯಿಂದ ಬಂದು ಆಸ್ಪತ್ರೆಯಲ್ಲಿ ವೇಟ್ ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿರ್ತಕ್ಕಂಥ ಸಿಬ್ಬಂದಿಗಳು ಮಾತ್ರ ಎಷ್ಟೊಂದು ಕೇರ್ಲೆಸ್ ಮಾಡ್ತಾ ಇದ್ದಾರೆ ಅಂತ ಕೇಳಿದ್ರೆ, ಸರಿಯಾದ ಸಮಯಕ್ಕೆ ಬರೋದಿಲ್ಲ ಎನ್ನುವ ಆರೋಪ ಕೇಳಿ ಬರ್ತಾ ಇದೆ.
ನನ್ನ ಹೆಸರು ವಿಜಯಕುಮಾರ್ ಗುರುಲಿಂಗಪ್ಪ ಬಿರಾದಾರ್, ನಮ್ ಕಲ್ಲಂಗರ ಅದವನೇ ನಾನು.
ಹಾ ಸರ್.
ಇವರು ನನಗೂ ಹೊಟ್ಟೆ ನಾ ಬಂದೇ ಇಲ್ಲ ಇಲ್ಲಿ. ಇವತ್ತು ನಮ್ಮ ಮಳೆಯಾಗ ಆರಾಮಿಲ್ಲ ಮೇಡಮ್ ಬಂದಿದ್ದೆ. ಬರ್ಬೇಕಾದ್ರೆ ಇಲ್ಲಿ ಎಲ್ಲ ಪೇಷಂಟ್ಗಳು ಒಂದ್ 8-10 ಮಂದಿ ಇದ್ರು.
ಹಾ,
ಇರ್ಬೇಕಾದ್ರೆ ಅವ್ರ ಏನಂದ್ರು, ಇಲ್ಲ ಸರ್ ಹೊಟ್ಟೆ ಬರ್ತಾನೆ ಇಲ್ರಿ, ನಮ್ಗೆ ಸಾಕಾಗಿ ಹೋಗ್ಯದ, ಸಾಯದ ಒಂದೇ ಉಳಿದ್ರಿ ಈಗ ಅಂತಂದ್ರು.
ಯಾರಂದ್ರಿ?
ಅಲ್ಲಿ ಪೇಷಂಟ್ ಇಲ್ಲ, ಒಳಗೆ ಯಾರೋ ಅವ್ರು ಕುಂಡ್ರಸ್ಕೊಂಡ್ ಕುಂತೀನಿ ಅವ್ರಿಗೆ.
ಓಕೆ ಓಕೆ ಓಕೆ. ಹಾ
ಅವ್ರೇನಂದ್ರು, ಹಂಗ ಮಾಡೋಣ ಅಂತ, ಮತ್ತೆ ಮೆಡಿಕಲ್ ಆಫೀಸರ್ಗೆ ಯಾರ ಇಲ್ಲ ಏನ್ರಿ ಅಂತ ನಾ ಅಂದ. ಯಾರು ಇಲ್ರಿ, ಮೆಡಿಕಲ್ ಆಫೀಸರ್ ಬರ್ತಾನೆ ಇಲ್ರಿ ಹೊಟ್ಟೆನೆ.
ಹಾ ಹ್ಮ್ ಹ್ಮ್
ಭಾಳ ಸತಿ ರಿಕ್ವೆಸ್ಟ್ ಮಾಡ್ಕೊಂಡಿವಿ. ನೋಡ್ರಿ ಮೇಡಮ್, ನಿಮ್ ಟೈಮಿಂಗ್ ಬೆಳಗ್ಗೆ 10 ಗಂಟೆ 10:30ಗೆ, ಯಾಕೆ ಹೊಲಕ್ಕೆ ಹೋಗೋರು ಇರ್ತಾರೆ ಹೆಣ್ಮಕ್ಳು, ಬಂದು ನೋಡಿ ನಿಮ್ಮ ತೋರ್ಸ್ಕೊಂಡು ಹೋದ್ರ ಅಂದ್ರ ಅವ್ರ ಮುಂದೆ ಒಂದು ಗೋಲಿ ತಗೊಂಡ್ಮೇಲೆ ಒಂದ್ ಅರ್ಧ ಗಂಟೆ ರೆಸ್ಟ್ ಮಾಡಿ ಮುಂದೆ ದಂಧೆ ಮಾಡ್ಬೋದು ಅವ್ರು.
ಹ್ಮ್ ಹ್ಮ್
ನೀವು ಬಾರ ಒಂದಕ್ಕೆ ನೀವೇ ಬಂದ್ಮೇಲೆ ಅವ್ರು ತೋರ್ಸ್ಕೊಂಡು ಒಂದ್ ದಿನನೇ ಮುಳುಗ್ ಹೋಗ್ತದ.
ಹ್ಮ್
ಕೂಲಿ ಮಾಡ್ತೀವಿ ಹೆಣ್ಮಕ್ಳು ಇರ್ತಾರ ಹಳ್ಳ್ಯಾಗ.
ಹ್ಮ್
ಗುಲ್ಬರ್ನಾಗಪ್ಪ ನೋಡಪ್ಪ ಆಫೀಸರ್ ಇರ್ತಾರ, ಪ್ರೈವೇಟ್ ಇರ್ತಾವ, ಹೋಗಿಲ್ಲ ಒಂದ್ 200 ರೂಪಾಯಿ ಹೋಗಲಕ್ಕ ತೋರ್ಸ್ಕೊಂಡ್ ಬರೋರು ಇರ್ತಾರ.
ಹ್ಮ್ ಹ್ಮ್
ಇಲ್ಲಿ ಹಳ್ಳ್ಯಾಗ ಅದು ಇವರೇ ದೇವ್ರು ಇವ್ರೇ, ಉಳ್ಸೋರು ಇವ್ರೇ, ಕಾಪಾಡೋರು ಇವ್ರೇ ಆಗಿರ್ತಾರ.
ಹ್ಮ್
ಅದಕ್ಕಾಗಿ ನಾವ್ ಏನ್ ಹೇಳ್ತೇವೆ ಮ್ಯಾಲಿನ ಅಧಿಕಾರಿಗಳಿಗೆ, ಈ ಮೇಡಮ್ ಅವ್ರ ಕೈಲಿ ಕರೆಕ್ಟ್ ಆಗಿ ಟೈಮ್ ಮೇಂಟೈನ್ ಮಾಡಕ್ ಆಗ್ತಾ ಇಲ್ಲ. ಬಹಳ ಸಮಸ್ಯೆ ಹಾಸ್ಪಿಟಲ್ನಾಗ.
ಹ್ಮ್ ಹ್ಮ್
ಇಂಥ ದೊಡ್ಡ 2 ಕೋಟಿ ಕೋಟಿ ಶಾಸಕರು ಹಾಸ್ಪಿಟಲ್ ನೀವು ಇವತ್ತು ಕಟ್ಟಡ ಮಾಡ್ಯಾರ.
ಹ್ಮ್ ಹ್ಮ್
ಈಗ ಅದ್ರ ಒಳಗ್ ದೊಡ್ಡ ಹಾಸ್ಪಿಟಲ್ ಒಳಗ್ ಒಬ್ಬರು ಇದ್ರು ಅಂಜಿಕೆ ಬರ್ತದ.
ಹ್ಮ್ ಹ್ಮ್
ಒಬ್ಬೊಬ್ಬರು ನರ್ಸಿಂಗ್ ಒಬ್ಬೊಬ್ಬರೇ ಇರ್ತಾರ. ಜರ ಗಂಡಸ್ ಮಕ್ಳಿಗೆ ಹಾಕ್ರಿ. ಈಗ ಹೆಣ್ಮಕ್ಳು ಗುತ್ತಿಗೆದಾರರಲ್ಲಿ ಊರನ ಎಲ್ಲ ಗಂಡಸ್ ಮಕ್ಳು ಇದ್ರು.
ಕಲ್ಲಂಗಡಿ.
ಯಾವ್ರ?
ಕಲ್ಲಂಗಡಿ.
ಕಲ್ಲಂಗರಗ?
ಹಾಂ ಸರ್, ದಿನಾ ಬಂದು ಹೋಗ್ತೀನಿ ರೀ.
ಹಾ, ಏನ್ ಸಮಸ್ಯೆ ಆಗ್ಯದ ನಿನಗ? ಹಾ, ಏನಾಗ್ಯದ ನಿನಗ?
ಫೋನ್ಯಾಗ ಮಾತಾಡ್ಕೊತ ಅದು ಖಾಲಿ ಬಡ್ದೈತಿ.
ಬಿದ್ದಿರಿ?
ಹಾಂ, ಬಡ್ದೈತ್ರಿ.
ಓಕೆ ಓಕೆ. ಹಾ
ದಿನಾ ಬರ್ತೀನಿ ರೀ. ಡ್ರೆಸ್ಸಿಂಗ್ ಮಾಡೋರು ಯಾರು ಇರಲ್ರಿ.
ಹಾ.
ನಾನೇ ಮಾಡ್ಕೊಂತಾರ್ರಿ, ಮಾಡ್ಕೊಂಡು ಹೋಗಿದ್ರಿ.
ಹ್ಮ್.
ಇವತ್ತೆಲ್ಲರೂ ಹೇಳೋದು.
ನಿನ್ನೆ ಮಾಡ್ಕೋಬೇಕಂತ ಡಾಕ್ಟರ್ ಅದ್ದಿ ಮತ್ತೆ ನೀನು?
ಹಾಂ ರೀ. ಇಲ್ರಿ, ನಮಗೆ ಮಾಡ್ಕೊಂಬಂದು ಸುಮ್ಮನೆ ಏನು ಹಚ್ಕೊಂಡು ಹೋದಾನ ರೀ.
ಅವ್ರು ಯಾರು ಇರಂಗಿಲ್ಲ ಒಟ್ಟ ದಿನ.
ಯಾರು ಇರಲ್ರಿ. ಹಾಂ, ನಾ ದಿನಾ ಸ್ಕೂಲ್ ಟೈಮಿಗೆ ಬರ್ತೀನಿ ರೀ.
ಎಷ್ಟ್ ಗಂಟೆಗೆ ಬರ್ತೀಯಪ್ಪ ನೀನು? ಹಾ, 11:30ಗೆ ಬರ್ತಿ.
ಇಂಟ್ರೋಲ್ ಬಿಟ್ಟ 11:30ಗೆ ರೀ. ಹಾಂ.
ಹಾ
ಇಲ್ಲಿ ಮೊನ್ನೆ ನಮ್ಮ ಮನೆಯ ಮಿಸ್ಸಸ್ ಕರ್ಕೊಂಬಂದೀನಿ ರೀ.
ಹಾ.
ಮತ್ತು ಇನ್ನೊಬ್ರು ನಮ್ಮ ಊರ್ದವ್ರಿಗೆ ಬಂದಿರು.
ಹ್ಮ್.
ಯಾರು ಡಾಕ್ಟರ್ ಇದ್ದೀರ, ಯಾರು ಕಾಂಪೌಂಡರ್ ಇದ್ದೀರ.
ಎಷ್ಟಕ್ಕೆ ಬಂದಿದ್ದೀರಿ ನೀವು?
ನಾವು 8 ಗಂಟೆ.
ಮುಂಜಾನೆ ರೀ?
ಇಲ್ಲ, ರಾತ್ರಿ 8.
ರಾತ್ರಿ ರೀ? Okay okay. ಹಾ, ಇರ್ಬೇಕಂತ ಐತಿ.
ಅವರು 24 ಅವರ್ಸ್ ಇರ್ಬೇಕಂತ ಆದೇಶ ಅದ.
ಹಾ
ಯಾರು ಡಾಕ್ಟರ್ ಬಿ ಇಲ್ಲ, ಕಾಂಪೌಂಡರ್ ಇಲ್ಲ, ಪ್ಯೂನ್ ಬಿ ಬರೀ ಕೀಲಿ ಇದ್ದು.
ಹಾ. ಮುಂದೆ ಏನ್ ಮಾಡಿದ್ರಿ ಮತ್ತೆ? ಬೇರೆ ಕಡೆ ಹೋದ್ರಿ ಹಾಸ್ಪಿಟ್ಲಿಗ?
ಮತ್ತು ಪ್ರಿಯಾಂಕಾ ಸಾಬ್ರಿಗೆ ಮಾತಾಡಿದ್ರಿ.
ಹಾ ಹಾ.
ಮಾತಾಡಿದ ಮ್ಯಾಗ ಅವ್ರು DHO ಮಾತಾಡ್ರ.
ಹ್ಮ್.
ಅವಾಗ ಒಂದು 10-15 ನಿಮಿಷನಾಗ ಮತ್ತೆ ಗುಲ್ಬರ್ಲಿಂದ ಓಡ್ ಬಂದು ಮತ್ತೆ ಇಲ್ಲಿ ತೆರೆದು ಇದು ಮಾಡಿದ್ರು.
ಹಾ ಹಾ ಹಾ.
ಹಾಂ,
ಅಂದ್ರೆ ಇದು ಆಫೀಸ್ ಅಂತ ಕಾಣಿಸ್ತಾ ಇದೆ. ಇಲ್ಲಿ ಪೇಷಂಟ್ಗಳು ಕೂತಿದ್ದಾರೆ. ಯಾವ ಊರ್ರಿ ಅವ?
ಹಂಗ್ರಿಗ್ಯಾರ
ಹಂಗರ್ಗಿರಿ. ಯಾವಾಗ ಬಂದಿರಿ ನೀವು?
ಈಗ ಬಂದಿದ್ದೇವೆ.
ಈಗ ಬಂದಿರಿ? ಹಾ ರೀ. ಏನಾಗೈತ್ರಿ? ಇವತ್ತೇ ಫಸ್ಟ್ ಬಂದ್ರಿ ನೀವು?
ಬರ್ತೇವ್ರ ಹಂಗೆ.
ಬರ್ತೀರಿ. ಮತ್ತೆ ಇಲ್ಲಿ ಹಾಸ್ಪಿಟಲ್ದಾಗ ಡಾಕ್ಟರ್ಗಳೇ ಬರ್ಲಾಗ್ಯಾರ ಅಂತ ಊರಾಗಿನವ್ರು ಹೇಳ್ತಾ ಇದಾರ. ಹಾಸ್ಪಿಟಲ್ಗಳು ಹೊಂಟಾರ್ರಿ?
ಬರಲ್ರಿ ಹಂಗ.
ಬರಲ್ರಿ? ಹಾ ರೀ. ಯಾವಾಗ್ಲೂ ಬರಲ್ರಿ? ಏನ್ ದಿನ ಇವತ್ತೇ ಬಂದಿಲ್ರಿ?
ಯಾವಾಗ್ನು ಬರಲ್ರಿ, ನಾವ್ ಇದ್ದಾಗ ಬರಲೇ ನೋಡ್ರಿ. ಒಟ್ಟ ಬಂದ್ ಸಿಕ್ಕಿಲ್ಲ ನಾವ್ ಅವ್ರು.
ಮತ್ ನೀವ್ ಯಾರಿಗ್ ತೋರಿಸ್ತೀರಿ ಮತ್ತೆ ನೀವು ಇಲ್ಲಿ ಬಂದ್ ಬಳಕ್ ಮತ್ತೆ ನೀವು ಇಲ್ಲ ಅಂದ್ರ?
ಹಂಗೆ ಬರೋದು ಹೋಗೋದ್ರಿ ತಿರುಗಿ.
ಹಾ ರೀ.
ಹಿಂಗೆ ಬರೋದು ಕುಂದ್ರದು. ನಿನ್ ಬಿ ಬಂದಿದೇವ್ರಿ, ಆರಾಮಿಲ್ಲತ್ ಬಂದಿದೇವು.
ಹಾ ರೀ. ಏನಾಗ್ಯದ್ರಿ ಅಕ್ಕೋರ ನಿಮಗ?
ಕೈ ಕಾಲ್ ಹರಿಯದ್ರಿ, ಟಂಕ ನೈಯೋದು, ತಲಿ ಹುಡಿಯೋದ್ರಿ, ಸುಸ್ತಾಗೋದು, ಬೆವ್ರ್ ಬರೋದು ಇಷ್ಟು ಆತದ್ರಿ.
ಹಾ ಹಾ ಹಾ. ಯಾವಾಗ ಬಂದಿರ ಅಕ್ಕೋರ ನೀವು? ನಿನ್ ಬಂದಿರಿ?
ನಿನ್ ಬಿ ಬಂದಿದೇವ್ರಿ.
ನಿನ್ ಇದ್ದುರ್ರಿ?
ಇದ್ದಿದ್ದಿಲ್ರಿ.
ಎಷ್ಟಕ್ ಬಂದಿರಿ ನೀವು ನಿನ್ನೆ?
ನೀನ್ 10ಕ್ಕೆ ಬಂದಿವ್ರಿ.
ಹಾ, ಬಂದಿರಿ.
10ಕ್ ಬಂದ್ 1ಕ್ ಹೋಗಿದ್ದೀನ್ರಿ.
ಒಂದ್ರ ತನ ಯಾರು ಇಲ್ರಿ?
ಇದ್ದಿದ್ದಿಲ್ರಿ. ಇವ್ರ ಒಳಗಿದ್.
ಈಗ ಎಷ್ಟು ಗಡಬಡ ಮಾಡ್ತಾ ಇದೀರಿ, ಇಲ್ಲ ನನಗೆ ಪೇಷಂಟ್ ಇದೆ ಪೇಷಂಟ್ ಇದೆ ಅಂತ. ಈ ಡೈಲಿ ದಿನಾನೇ ದಿನಾನು ಬಂದಿಲ್ವಲ್ಲ. ನಿನ್ನೆ 1 ಗಂಟೆ ತನಕ ಅವ್ರು ಕೂತ್ಕೊಂಡು ಹೋಗಿದಾರಂತೆ. ನಿನ್ನೆ ಏನ್ ಮಾಡಿದ್ರಿ?
ಅವ್ರು ಸುಳ್ಳು ಹೇಳಕತ್ತದ, ಹಿಂಗ್ ಮಾತಿಲ್ಲ ಇಲ್ಲಿ.
ನೀನು ಒಂದಿನ ಅಲ್ಲ ಸರ್, ನೀನು ಒಂದಿನ ಸಮಸ್ಯೆ ಅಲ್ಲಿದು.
ಮುಂದ್ ಬರ್ರಿ ಇಲ್ಲಿ. ಹಾ
ನೀನು ಒಂದಿನ ಸಮಸ್ಯೆ ಅಲ್ಲಿದು, ಒಂದ್ ವರ್ಷದಿಂದ ಸಮಸ್ಯೆ ಅದ ಇದು.
ಹಾ. ಏನ್ ಸಮಸ್ಯೆ ಅದ್ರಿ?
ಒಟ್ ಬರ್ಲಾರ್ದ ಅಷ್ಟೇ.
ಹಾ, ಇವ್ರು ಬರಲ್ಲ.
ಮೇನ್ ಏನದ,
ಹಾ ಹಾ
ಪೇಷಂಟ್ಗಳು ಹಿಂದೆ ಬೈತಾವ್ರಿ ಊರಾಗ.
ಗುಡ್ಯಾಗ ದೇವ್ರು ಹೆಂಗಿರ್ಲ ಹಂಗ ಮನ್ಯಾಗ ಇರಾರಿಲ್ಲ, ಹಂಗ ಮನ್ಯಾಗ ಇವ್ರು ಇರಾರಿಲ್ಲ.
ಹ್ಮ್.
ಈ ಎಲ್ಲರೂ ಅವ್ರ ಬಗ್ಗೆ ಮನ್ಸ್ ಬಂದಂಗ ಬರ್ತಾರ, ಮನ್ಸ್ ಬಂದಂಗ ಹೋಗ್ತಾರ.
ಏನಾದ್ರು ಉತ್ತರ ಇದೆನಾ ಮೇಡಮ್ ಅವ್ರ ನಿಮ್ಗೆ ನಿಮ್ಮ ಹತ್ರ?
ಇಲ್ಲ ಇಲ್ಲ, ಅವ್ರು
ಹಾ
ಸುಂಬಾಡ ಸುರೇಶ್
ಸುಳ್ಳು ಅದ ಅದು.
ಹಾ.
ಸುಂಬಾಡ್ ಸರ್ ಇದ್ದಾಗ
ಇವರೇ ಊರವರೇ ಸುಳ್ಳಿದಾರ? ನಿಮ್ ಜೊತೆಲಿ ಏನಾದ್ರು ವೈಯಕ್ತಿಕವಾಗಿ ಸಮಸ್ಯೆ ಇದೆನಾ?
ನಾನು ಸರ್.
ನಿಮ್ ಮೇಲೆ ಏನಾದ್ರು ದ್ವೇಷ ಇದೆನಾ ಇವ್ರದ್ದು?
ಇರ್ಬಹುದು ಏನು.
ಹಾ, ದ್ವೇಷ ಇದೆನಾ ಇವ್ರದ್ದು ಎಲ್ಲರದು? ಆಸ್ಪತ್ರೆ ಅವರೆಲ್ಲರ ಸಮಸ್ಯೆ ಹೊತ್ಕೊಂಡು ನಿಮ್ಮ ಹತ್ರ ಬರ್ತಾರ್ರಿ. ದ್ವೇಷ ಇದೆ ಅಂತ ಹೇಳ್ತೀರಿ ಅಂದ್ರೆ ಹೆಂಗ್ರಿ ಮೇಡಮ್ ಅವ್ರ ಇದು? ಹಾ, ಹೋಗಿ ಬಿಡಿ, ಇವ್ರು ಎಲ್ಲರೂ ದ್ವೇಷ ಇದಾರೆ ನಿಮ್ಮ ಮೇಲೆ. ಇವ್ರು ಅಷ್ಟು ಜನದೆಲ್ಲ ದ್ವೇಷ ಇದಾನ ಮೇಡಮ್ ಅವರೇ, ನೀವೇ ಹೇಳಿ.
ಏನ್ ಮಾತಾಡ್ರಿ?
ಸರ್, ಇಲ್ಲಿ ಕೇಳ್ರಿ, ಪ್ರೀ ಎಕ್ಲಂಪ್ಸಿಯಾ ಎಕ್ಲಂಪ್ಸಿಯಾ ಕೇಸಸ್ ಬರ್ತಾವ ಮೇಡಮ್, ಬರ್ತದ. ಪ್ರೀ ಎಕ್ಲಂಪ್ಸಿಯಾ ಎಕ್ಲಂಪ್ಸಿಯಾ ಕೇಸಸ್ ಬಂದಾಗ ಏನ್ ಪ್ರಾಬ್ಲಮ್ ಆಗ್ತದ ಮೇಡಮ್? ನಿಮ್ಗೂ ಬರ್ತದ ಮೇಡಮ್. ಪ್ರೀ ಎಕ್ಲಂಪ್ಸಿಯಾ ಕೇಸಸ್ ಬಂದಾಗ ಮೇಡಮ್, ಎಕ್ಲಂಪ್ಸಿಯಾ ಕೇಸಸ್ ಬಂದಾಗ ಏನಾಗ್ತದ ಮೇಡಮ್? ನೀವೇ ಡೀಟೇಲ್ ಆಗಿ ಸ್ವಲ್ಪ ಹೇಳ್ರಿ ಮೇಡಮ್ ಅವ್ರು. ನಾವು
ಹಾ.
ಇಲ್ಲಿ ಯಾರು ಇರಲೇ ಮೇಡಮ್. ಕೇಸಸ್ ನಾನು ನೋಡೀನಿ ಮೇಡಮ್, ಬಹಳ ಸಲ ನೋಡೀನಿ ಮೇಡಮ್. ಇಲ್ಲಿ ಬಂದ್ರಪ್ಲೆ ಮೇಡಮ್, ಇಲ್ಲಿ ಬಂದ್ರ ಹಾ ಮೇಡಮ್, ಇಲ್ಲಿ ಬಂದಿರ ಮೇಡಮ್.
ಕೇಸ್ ನಮ್ ಕಡೆ ಬಂತ?
ನಾ ಎರಡ್ ಮೂರ್ ಸಲ ನೋಡೀನಿ ಮೇಡಮ್. ಇಲ್ಲಿ ಬಂದ್ರು.
ಬಂದದ?
ಹಾ, ಎಕ್ಲಾಂಪ್ಸಿಯಾ ಕೇಸಸ್ ಮೇಡಮ್, ಫಸ್ಟ್ ಮೇಡಮ್.
ದಲ್ಲಿ ಬಂದದ?
ಹಾ ಮೇಡಮ್, ಬಂದದ ಮೇಡಮ್.
ಆ ಪೇಷಂಟ್ಸ್ ಹೆಸರು ಗೊತ್ತದ್ರಿ ನಿಮ್ಗೆ?
ಮೇಡಮ್, ಪೇಷಂಟ್ ಹೆಸರು.
ಎಲ್ಲ ರೆಫರಲ್ ರಿಜಿಸ್ಟರ್ಸ್ ದಲ್ಲಿ, ನಮ್ದು ರೆಫರಲ್ ರಿಜಿಸ್ಟರ್ ದಲ್ಲಿ ಯಾವ ಪೇಷಂಟ್
ರಿಜಿಸ್ಟರ್ಗಳು ಮೇಂಟೈನ್ ಕರೆಕ್ಟ್ ಅದ್ರದ್ದೇನಿಲ್ಲ, ಸಿಗ್ನೇಚರ್
ಇಲ್ಲ, ಇಲ್ಲ, ಅದ್ರ ಸಲುವಾಗಿ ಇಲ್ಲ. ಈಗ ಸಪೋಸ್ ಈ ತರ ಕೇಸಸ್ ಆಗಿರ್ಬಹುದು ಅಂದ್ರೆ ನಮ್ ಕಡೆ ಮೆಟರ್ನಲ್ ಡೆತ್ ಆಗ್ಬೋದಲ್ಲ. ಒಂದು 5 ವರ್ಷದಿಂದ ನಾನು ಈ ಡ್ಯೂಟಿ ಮಾಡ್ಲಕತ್ತಿದ್ದಿ, ಒಂದು ಮೆಟರ್ನಲ್ ಡೆತ್ ಇಲ್ಲ. ಅಷ್ಟು ನಾನು ಪೇಷಂಟ್ಸ್ ಸ್ಪೆಷಲಿ
ಓಕೆ, ಒಳ್ಳೇದು. ನೀವು ಒಳ್ಳೆ ಕೆಲಸ. ಆಯ್ತು, ಆಯ್ತು.
ರಿಜಿಸ್ಟರ್ಸ್ ದಲ್ಲಿ One Maternal death ಇಲ್ಲ.
ಬ್ರದರ್, ಒಂದೇ ಮಿನಿಟ್ ನಿಂದ್ರಿ. Okay, very good, very good, very good.
ಯಾಕಿಲ್ಲ ಅಂದ್ರೆ ನಾನು ಆರ್ ಪೇಷಂಟ್ ಗೆ ಅದಕ್ಕಿಂತ ಮೊದಲು ಈಗ ಈ ತರ ಝಟ್ಕಿ ಆಗ್ಬಾರ್ದು, ಏನು ಆಗ್ಬಾರ್ದು, ಎಷ್ಟು ಕೌನ್ಸಿಲಿಂಗ್ ಒಂದು ANC ದಿನ ಬಂದ್ ಕಿಸಿ ನೀವು ನೋಡ್ರಿ.
ಆಯ್ತಾ?
100 ಪೇಷಂಟ್ ಹೆಂಗ್ ನೋಡ್ತಿ?
ಮುಗಿತಾ? ನೀವು ಒಳ್ಳೆಯವರು, ಇಲ್ಲಿ ಕೇಳಿ, ನೀವು ಒಳ್ಳೆಯವರು, ಚೆನ್ನಾಗಿ ಕೆಲಸ ಮಾಡಿದೀರಿ.
Yes.
ಇಷ್ಟು ಜನ ಹೇಳ್ತಿದ್ದಾರೆ ಇವ್ರು ಬರೋದೇ ಇಲ್ಲ ಅಂತ, ಮತ್ತೆ ಅವರಿಗೆ ಇವರೆಲ್ಲರೂ ದುಶ್ಮನ್ ಇದಾರೆ ಅಂತ ಉತ್ತರವನ್ನ ನೀಡ್ತೀರಿ. ಇದು ನಿಮ್ಮ ಮೆಂಟಲಿಟಿ ಹಿಡಿದಿರ್ತಕ್ಕಂಥ ಕೈಗನ್ನಡಿ ಅಲ್ವಾ?
ಇಲ್ಲ, ಇವ್ರು ನಮ್ ದುಶ್ಮನ್.
ಏನ್ ಹೇಳಿದ್ರಿ? ಇನ್ನಾಗ ಏನ್ ಹೇಳಿದ್ರು? ಇರಬಹುದು ಅಂತ ಉತ್ತರ ಹೇಳಿದ್ರು ಮೇಡಮ್ ಅವರೇ.
ದುಶ್ಮನ್ ಯಾರು ಇಲ್ಲ ನಮ್ದು.
ಈಗ ಇದಕ್ಕೂ ಮುಂಚೆ ಹೇಳಿದ್ರೆ ಇಲ್ವೋ, ಇವ್ರೇನ್ ದುಶ್ಮನ್ ಇದಾರೆ ಅಂತ ಕೇಳಿದ್ರೆ ಇರಬಹುದು ಅಂತ ಹೇಳ್ತೀರಿ.
ಈ ದುಶ್ಮನ್ ಇಲ್ಲ ಇವ್ರದ್ದು.
ಮತ್ತೆ ಏನ್ ಸಮಸ್ಯೆ?
ನಮ್ದ್ ಕಡೆ ನಾನು ನಮ್ದು ಆರೋಗ್ಯ
ಸರ್, ನೀವು ಸ್ವಲ್ಪ ಡಿವಚ್ ಹಚ್ಚಿರಿ, ನಾನು ಮಾತಾಡ್ತೀನಿ. ಯಾರ ಹತ್ರ ನಂಬರ್ ಇದ್ರೆ ತೆಗಿರಿ. ನನ್ನ ಫೋನ್ ಅಲ್ಲಿ ಇಟ್ಟಿದ್ದೀನಿ, ಅದಕ್ಕೆ ಕೇಳ್ತೀನಿ. ನೀವು ನಂಬರ್ ಹಚ್ಚಿರಿ, ನಾ ಮಾತಾಡ್ತೀನಿ ಅವ್ರಿಗೆ.
ನಾ ಇಲ್ಲೇ ಇದ್ರಲ್ಲ.
ನಿಂದ್ರಿ. ಹೋಗ್ರಿ ಮೇಡಮ್, ನಿಮ್ಗೆ ಯಾರು ಒಳ್ಳೆ ತರ ಹೋಗ್ರಿ, ನಾ ಮಾತಾಡ್ತೀನಿ ಅವ್ರಿಗೆ. ಡಿ ಎಚ್. ಹಲೋ.
ಹೇಳ್ರಿ.
ವಿ ಅವರ ನಮಸ್ಕಾರ, ನಾ ಮಲ್ಲಿಕಾರ್ಜುನ್ ಪಗಡೆ ಇದ್ದೀನಿ ರೀ, Kalyan Karnataka news channel editor.
ಹೇಳ್ರಿ ಮಲ್ಲಿಕಾರ್ಜುನ ಅವ್ರೆ.
ಸಾಹೇಬ್ರೆ, ಇಲ್ಲಿ ಕಲ್ಲಂಗರ್ಗ ಆಸ್ಪತ್ರೆಗೆ ಬಂದಿದ್ದೆ, ಜನ ಸೇರ್ಕೊಂಡಿದ್ದಾರೆ. ಬೆಳಗ್ಗೆ 11 ಗಂಟೆಗೆ ನಂಗೆ ಇವ್ರು ಕಾಲ್ ಮಾಡಿದ್ದಾರೆ. ಅಲ್ಲಿ ತನಕ ಡಾಕ್ಟರ್ ಇಲ್ಲ. ನಿನ್ನೆ 1 ಗಂಟೆ ತನಕ ಯಾರೂ ಡಾಕ್ಟರ್ ಇಲ್ಲ ಅಂತ ಜನ ಪರದಾಡ್ತಾ ಇದ್ದಾರೆ. ಮುಖದ ಮೇಲೆ ಅವರಿಗೆ ಪ್ರಶ್ನೆ ಕೇಳ್ತಿದ್ರು ಇಲ್ಲ, ನಾನು ಏ ಡಾಕ್ಟರ್ ಇದ್ದಾರೆ ಅಂತ ಅವ್ರು ವಾದ ಮಾಡ್ತಾರೆ. ಮೇಡಮ್ ಅವ್ರು ಯಾರೋ ಮುಸ್ಲಿಮ್ಸ್ ಮೇಡಮ್ ಅವ್ರು ಇದ್ದಾರೆ. ಈ ರೀತಿ ಪರಿಸ್ಥಿತಿ ಆದ್ರೆ ಮತ್ತೆ ಆಸ್ಪತ್ರೆ ಯಾಕೆ ಬೇಕು ಸರ್? ನನಗೆ ಅರ್ಥ ಆಗ್ತಿಲ್ಲ ಇದು.
ಈಗ ಅವರ ಮೆಡಿಕಲ್ ಆಫೀಸರ್ ಅವರೇ ಇದಾರೆ, ಇರೋ ಮೆಡಿಕಲ್ ಆಫೀಸರ್ ಅಲ್ಲಿ.
ಅದೇ ಸರ್, ಈಗ ಅವರು ಸರಿಯಾದ ಸಮಯಕ್ಕೆ ಬರೋದೇ ಇಲ್ಲ ಅಂತ. ಬೆಳಗ್ಗೆ ಟೈಮ್ ಟೇಬಲ್ ಇಲ್ಲ.
ಟೈಮ್ ಟೇಬಲ್.
ಇಲ್ಲ, ಜನ ಸೇರಿದಾರೆ, ಒಂದ್ 50-60 ಜನ ನಿಂತಿದ್ದಾರೆ ಆಲ್ರೆಡಿ ಇಲ್ಲಿ.
ಮನ್ಸ್ ಬಂದಾಗ ಹೋಗ್ತಾರೆ.
ಮನಸ್ ಮಾತಾಡ್ರಿ, ಹೇಳ್ರಿ ಹೇಳ್ರಿ ಈಗ ಹೇಳ್ರಿ.
ಒಂದಿನ ರಾತ್ರಿ ಬರಲ್ಲ ಸಾಬ್ರೆ, ನಾ ಪ್ರಿಯಾಂಕಾ ಸಾಬ್ರಿಗೆ ಹಚ್ಚಿದ, ಅವ್ರು ನಿಮಗ್ ಹಚ್ಚಿರ್ಬೇಕು. ಒಂದ್ 20 ದಿನ ಹಚ್ಕೊಳ್ರಿ. ಡಾಕ್ಟರ್ ಇದ್ರಿ ಇಲ್ಲಿ ಒಂದ್ ಗಂಟೆ ಕೂತೀನಿ ಸರ್ ರಾತ್ರಿ. ನಮ್ಮ ಮನೆ ಕರ್ಕೊಂಡ್ ಬಂದಿ ಉರಿ ಚಳಿ ಪುರಂಗ್ ತಳಗ್ ಮಂಗಸಿ.
ಇಲ್ಲಿ ಸಾಹೇಬ್ರೆ, ಹೆಣ್ಮಕ್ಳು DHO ಸಾಹೇಬ್ರೆ, DHO ಸಾಹೇಬ್ರೆ, ಇಲ್ಲಿ ಹೆಣ್ಮಕ್ಳು ಕೂತಿದ್ದಾರೆ. ನಿನ್ನೆನು ಕೂಡ ಬಂದಿದ್ದಾರೆ ಅವರು, 1 ಗಂಟೆ ತನಕ ವೇಟ್ ಮಾಡ್ಕೊಂಡು ಹೋಗಿದ್ದಾರೆ, ನಿನ್ನೆನು ಕೂಡ ಸಿಕ್ಕಿಲ್ಲ. ಈಗ ಬೆಳಿಗ್ಗೆ 11 ಗಂಟೆಗೆ ಬಂದಿದ್ದಾರೆ ಇವರು. 11:30ಗೆ ನನಗೆ ಇವ್ರು ಕಾಲ್ ಮಾಡ್ಕೊಳ್ಳಿ ಇಮಿಡಿಯೇಟ್ಲಿ ಓಡ್ ಬಂದಿದ್ದಾರೆ ಅಂತ ಅವರು. ಇದು ಹೆಂಗ್ರಿ, ಹೆಂಗ್ ಹಾಸ್ಪಿಟಲ್ ನಡ್ಸೋದು ಹೆಂಗ್ ಸರ್ ಇವರು?
ಒಂದ್ ನಿಮಿಷ.
ಹಾ, ಹೇಳಿ ಸರ್.
ನಿನ್ನೆ ಮೀಟಿಂಗ್ ಇತ್ತು, ಬಂದಿದ್ರು ಅವರು. ಇವತ್ತು ಲೇಟ್ ಆಗ್ಯದ. ನಾ ಈಗ ತಾಲೂಕು ಆಫೀಸರ್ ಹೇಳ್ತಾ ಮಾತಾಡ್ತಾ
ಸರ್, ಇದು ಒಂದ್ ದಿನದ ಸಮಸ್ಯೆ ಅಲ್ಲ ಸಾಹೇಬ್ರೆ.
ಇಲ್ಲ, ರಾತ್ರಿ ಬಂದ್ರೆ ಯಾರು ಇಲ್ಲ ಇಲ್ಲಿ.
ನನಗೆ ಹಲವು ದಿನಗಳಿಂದ ಇವರು ಕರೆ ಮಾಡ್ತಾ ಇದ್ದಾರೆ. ಇದು ಫಸ್ಟ್ ಡೇ ಅಲ್ಲ, ನಾನು ಬಹಳ ದಿನ ಆದ್ಮೇಲೆ ಬಂದಿದ್ದೀನಿ ಆಸ್ಪತ್ರೆಗೆ.
ಸರಿ, ನಾ ಮಾತಾಡ್ತೀನಿ ತಗೋರಿ.
ನೋಡಿ ಸರ್, ಈ ರೀತಿ ಸಮಸ್ಯೆ ಆದ್ರೆ ಸಾರ್ವಜನಿಕರು ಎಲ್ಲಿ ಹೋಗ್ಬೇಕು? ಗ್ರಾಮೀಣ ಭಾಗದವರಿಗೆ 2-3 ಕೋಟಿ ಕೊಟ್ಟು ಖರ್ಚು ಮಾಡಿ ಆಸ್ಪತ್ರೆ ಕಟ್ಟಿಸಿದಿರಿ. ಆಸ್ಪತ್ರೆದಾಗ ಡಾಕ್ಟರ್ ಇಲ್ಲ ಅಂದ್ರೆ ಅದು ಆಸ್ಪತ್ರೆ ಯಾಕೆ ಬೇಕು ಹೇಳಿ ಸರ್?
ಮಾತಾಡ್ತೀನಿ, ಮಾತಾಡ್ತೀನಿ ಸರ್.
ಮಾತಾಡಿ ಸರ್, ದಯವಿಟ್ಟು ಸಮಸ್ಯೆಯನ್ನ ಬಗೆಹರಿಸಿ.
ಮಾತಾಡ್ತೀನಿ, ಮಾತಾಡ್ತೀನಿ, ಈಗ ಮಾತಾಡ್ತಾ
ಓಕೆ ಓಕೆ. ನೋಡಿ, ಇದು ಕಲ್ಲಂಗರ್ಗ ಸರ್ಕಾರಿ ಪ್ರಾಥಮಿಕ ಕೇಂದ್ರ. ಇದು ಸಮಸ್ಯೆ ಏನು ಅಂತಂದ್ರೆ, ಎಲ್ಲರೂ ನಿಮ್ಮ ಮುಖದ ಮೇಲೆ ಹೇಳಿದ್ರೆ ಏನಪ್ಪಾ ಅಂತ ಕೇಳಿದ್ರೆ, ಇಷ್ಟೆಲ್ಲ ಸಮಸ್ಯೆಗಳಿದಾವೆ, ಸರಿಯಾದ ಸಮಯಕ್ಕೆ ಇಲ್ಲಿರ್ತಕ್ಕಂಥ ಸಿಬ್ಬಂದಿಗಳೇ ಬರೋದೇ ಇಲ್ಲ ಅಂತ. ನೀವು 2-3 ಕೋಟಿ ಕೊಟ್ಟು ಖರ್ಚು ಮಾಡಿ ಗ್ರಾಮೀಣ ಭಾಗದಲ್ಲಿ ಆಸ್ಪತ್ರೆಯನ್ನ ಕಟ್ತೀರಿ ಯಾಕೆ? ಅಲ್ಲಿರ್ತಕ್ಕಂಥ ಜನರಿಗೆ ಸಮಸ್ಯೆಗೆ ಪರಿಹಾರ ಸಿಗಲಿ ಅಂತ. ಇಲ್ಲಿ ಅವರು ಸಿಬ್ಬಂದಿಗಳೇ ಬಂದಿಲ್ಲ ಅಂದ್ರೆ ಏನ್ ಮಾಡ್ಬೇಕು? ರಾತ್ರಿ ಬೆಳಗನ ಮುಂಜಾನೆ ಬೆಳಗ್ಗೆ ಬಂದು ಕೂತ್ಕೋಬೇಕಾ ಅವರು? ಸಂಬಂಧಪಟ್ಟಿರ್ತಕ್ಕಂಥ ಹಿರಿಯ ಅಧಿಕಾರಿಗಳಿಗೆ ನಾಚಿಕೆ ಬರಬೇಕು, ಇಲ್ಲಿರ್ತಕ್ಕಂಥ ಸಿಬ್ಬಂದಿಗಳಿಗೂ ನಾಚಿಕೆ ಬರಬೇಕು. ಯಾಕಂದ್ರೆ ನೀವು ಸರ್ಕಾರಿ ಸಂಬಳವನ್ನ ತಗೋತೀರಿ, ಸರ್ಕಾರಿ ಸಂಬಳವನ್ನ ತಗೋತೀರಿ ಅಂತಂದ್ರೆ ನಿಯತ್ತಾಗಿ ಕೆಲಸ ಆದ್ರೂ ಮಾಡ್ಬೇಕಲ್ರಿ. ಈಗ ನಾನು ನೇರವಾಗಿ DHO ಗೆ ಮಾತಾಡಿದೀನಿ, ಇಲ್ಲ ಸರ್ ಈಗ ಪರಿಹಾರ ಕೊಡ್ತೀನಿ ಅಂತ ಹೇಳಿದ್ದಾರೆ. ಈ ಸಮಸ್ಯೆ ಕೇವಲ ಇದು ಒಂದೇ ಕೇಂದ್ರದಲ್ಲ, ಕಲಬುರಗಿಯಲ್ಲಿ ನೂರಾರು ಪ್ರಾಥಮಿಕ ಕೇಂದ್ರಗಳ ಸಮಸ್ಯೆ ಆಗಿದೆ ಇದು. ಈ ಸಮಸ್ಯೆಯನ್ನ ಬಗೆಹರಿಸೋದಕ್ಕೆ DHO ಅವರು ಮುತುವರ್ಜಿ ವಹಿಸಬೇಕು, ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಮುತುವರ್ಜಿ ವಹಿಸಬೇಕು. ಮೇಲಾಗಿ ಈ ಕ್ಷೇತ್ರದ ಶಾಸಕ ಬಸವರಾಜ್ ಮತ್ತಿಮೂಡ್ ಅವರ ಮತಕ್ಷೇತ್ರ ಇದು. ಇಲ್ಲಿ ಕಲ್ಲಂಗರ್ಗ ಗ್ರಾಮದಲ್ಲಿ ಈ ರೀತಿ ಸಮಸ್ಯೆ ಇದೆ. ನನಗೆ ಹಲವು ದಿನಗಳಿಂದ ಇಲ್ಲಿರ್ತಕ್ಕಂಥವ್ರು ಕರೆ ಮಾಡ್ತಾ ಇದ್ದಾರೆ, ಸಮಸ್ಯೆಯನ್ನ ಹೇಳ್ತಾ ಇದ್ದಾರೆ. ನಾನು ಹಲವು ದಿನಗಳ ನಂತರ ಬಂದಿದ್ದೀನಿ, ಈಗಲೂ ಕೂಡ ಅದೇ ಪರಿಸ್ಥಿತಿ ಇದೆ. ಈಗಲಾದ್ರೂ ಇವ್ರ ಮೇಲೆ ಏನ್ ಸಿಬ್ಬಂದಿಗಳಿದ್ದಾರೆ ಕ್ರಮ ಕೈಗೊಳ್ತಿರೋ, ಮತ್ತೊಂದು ಕಡೆ ಟ್ರಾನ್ಸ್ಫರ್ ಮಾಡ್ತಿರೋ, ಅಥವಾ ಹೆಚ್ಚಿನ ಸಿಬ್ಬಂದಿಗಳನ್ನ ನೇಮಿಸ್ತಿರೋ, ಏನ್ ಮಾಡ್ತೀರಾ ಮಾಡಿ. ಜನ ನೋಡ್ತಾ ಇದ್ದಾರೆ ನಿಮ್ಮನ್ನ. ಈಗಲಾದ್ರೂ ಸ್ವಲ್ಪ ಆದ್ರೂ ಮುತುವರ್ಜಿ ವಹಿಸಿ ಏನು ಆಸ್ಪತ್ರೆಗೆ ಸಮಸ್ಯೆಯನ್ನು ಹೊತ್ತುಕೊಂಡು ಬಂದಿರತಕ್ಕಂತ ಸಾರ್ವಜನಿಕರಿಗೆ ಸಮಸ್ಯೆಯನ್ನ ಬಗೆಹರಿಸುವತ್ತ ಚಿತ್ತವನ್ನ ಹರಿಸ್ತೀರಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ನಮಸ್ಕಾರ.